ಸಿಂಗಾಪುರದಲ್ಲಿ ನಮ್ಮ ನಿಮ್ಮೆಲ್ಲರ UPIನ ಅಬ್ಬರ.
ಹಲೋ ಹಲೋ, ನಾವೀಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿದ್ದೀವಿ. ಚೆಕ್ ಇನ್ ಆಯಿತು, ಇಮಿಗ್ರೇಷನ್ ಆಯಿತು, ಎಲ್ಲ ಆಯಿತು. ಈಗ ನಮ್ಮ ಗೇಟ್ ಕಡೆಗೆ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ವೀಡಿಯೋ ಮಾಡೋದಕ್ಕಾಗಲ್ಲ ಅಂತ ಇಲ್ಲಿಂದ ಶುರು ಮಾಡ್ತಾ ಇದ್ದೀವಿ. ಈಗ ಮಧ್ಯರಾತ್ರಿ 12 ಗಂಟೆ, ಸಾರಿ 1 ಗಂಟೆ. ಗುಡ್ ಮಾರ್ನಿಂಗ್, ಬೆಳಗ್ಗೆ 9:30, ಚಂಗಿ ಏರ್ಪೋರ್ಟ್ Singapore ಅಲ್ಲಿ ಇದ್ದೀವಿ. ಫೈನಲಿ ಇಲ್ಲಿ ಬಂದು ರೀಚ್ ಆಗಿದ್ದೀವಿ. ಮೇಡಮ್ಗೂ ಸಿಕ್ಕಾಪಟ್ಟೆ ಖುಷಿಯಾಗಿ ಗಾಡೀಲಿ ಬರ್ತಾ ಇದ್ದಾರೆ. ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ ಸಿಂಗಪೂರ್. ನಮ್ಮ ಲಗೇಜ್ ಅದಷ್ಟದೇ ಮೂವ್ ಆಗ್ತದೆ ನೋಡಿದ್ರಲ್ಲ, ಆಟೋಮೆಟಿಕ್ ಲಗೇಜ್. ಸೊ ಅದರಿಂದ ಇರುವ ದೊಡ್ಡ ಮಷೀನ್ ಇದು.
Singapore ರೀಚ್ ಆಗಿ ಇಮಿಗ್ರೇಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಹೋಟೆಲ್ ಕಡೆ ಹೋಗ್ತಾ ಇದ್ದೀವಿ. ಪೈನಾ ಏನಾಯ್ತು ಅವಳಿಗೆ? ಸೊ ಇಲ್ಲಿಂದ ಒಂದು ಸರಿ ಸುಮಾರು 20 ಕಿಲೋಮೀಟ್ರ್ ಇದೆ, ಬಟ್ 20 ನಿಮಿಷದಲ್ಲಿ ಹೋಗ್ತೀವಿ ನಾವು. ತುಂಬಾ ವೈಡ್ ರೋಡ್ಸ್ ಆ್ಯಂಡ್ ಇನ್ಫ್ರಾಸ್ಟ್ರಕ್ಚರ್ ಇದೆ. ಬಸ್ಸು 1 ಅವರ್ ಆಗ್ತಿತ್ತು, ಆಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂಥೇಳಿ. ಸೊ ಸಿಂಗಪೂರಲ್ಲಿ ನಾನು 2014ರಲ್ಲಿ ಬಂದಿದ್ದೆ, 10 ವರ್ಷದ ಹಿಂದೆ. ನಂದು ಸೆಕೆಂಡ್ ಕಂಟ್ರಿ ಆಗಿತ್ತದು. ಇವಾಗ ನನ್ನ ಮಗಳು ಮತ್ತು ವೈಫ್ ಜೊತೆ ಬಂದಿದ್ದೀನಿ. ಸೊ ಅವರದ್ದು ಪೈನಂದು ಮೂರನೇ ಕಂಟ್ರಿ, ಚಂದನಂದು ಎಂಟನೇ ಕಂಟ್ರಿ. ಸೊ ತೋರಿಸ್ತೀವಿ ಬನ್ನಿ ಸಿಂಗಪೂರಿನ ಮಹಿಮೆ, ಸಿಂಗಪೂರ್ ಏನು ಅದರ ಒಂದು ಇನ್ಫ್ರಾಸ್ಟ್ರಕ್ಚರ್ ಹಾಗೂ ಕ್ಲೀನಿನೆಸ್, ಆಮೇಲೆ one of the finest countries ಅಂತ ಏನು ಹೇಳ್ತಾರೆ, ಅದನ್ನು ನಿಮಗೆ ಒಂದು ದರ್ಶನ ಕೊಡ್ಸೋಣ. ಕ್ಲೈಮೇಟ್ ಸ್ವಲ್ಪ ಕ್ಲೌಡಿ ಇದೆ ಇವತ್ತು, ಯಾಕಂದರೆ ಇಲ್ಲಿ ಒಂದೇನೋ ಟೈಫೂನ್ ಥರ ಇತ್ತು. ಬೆಂಗಳೂರು ತುಂಬ ಕೋಲ್ಡಿಶ್ ಆಗಿತ್ತು. ಬಟ್ ಹೋಗಬೇಕು ಇವಾಗ ಒಂದಿಷ್ಟು ಪ್ಲೇಸಸ್ಸು. ಬನ್ನಿ, 10 ವರ್ಷದ ನಂತರ ಏನೇನು ಚೇಂಜ್ ಆಗಿದೆ, ಹೆಂಗಿದೆ, ಒಂದು ಚಿಕ್ಕ ಸವಿ ಸವಿ ನೆನಪು ಹಾಕ್ತಾ ನನ್ನ ಮಗಳು ನನ್ನ ವೈಫ್ ಜೊತೆ ಸಿಂಗಾಪುರನ ಪಯಣ ಮಾಡೋಣ. ಸೊ ಇವಾಗ ನಾವು ಕ್ಲೋಸೆಸ್ಟ್ ಸಿಟಿ ಬಂದಿದ್ದೀವಿ ಏರ್ಪೋರ್ಟಿಂದ. ಸೊ ಇದು ಬಂದು one of the most expensive areas ಇಲ್ಲಿ. ಸೊ ಅಲ್ಲಿ ನೋಡ್ತಾ ಇರೋ ಬಿಲ್ಡಿಂಗ್ಸ್ ಏನಿದೆ ಅಲ್ಲ, ಅದು ಸಿಟಿ ಹತ್ರ ಹತ್ರ ಬಂದಂಗೆ. ಆಮೇಲೆ ಅದು ತುಂಬಾ ಎಕ್ಸ್ಪೆನ್ಸಿವ್ ಸೈಡ್ ಆಫ್ ಸಿಂಗಾಪುರ್. ಇವ್ರು ಹೇಳ್ತಾ ಇದ್ರು ಇಲ್ಲಿ ಮಿನಿಮಮ್ ಚೆನ್ನಾಗಿರೋ ಮನೆ ಬೇಕು ಅಂದರೆ 1.3 1.4 million Singapore dollars. ಇಂಡಿಯಾನಲ್ಲಿ ಕನ್ವರ್ಟ್ ಮಾಡಿದ್ರೆ ಒಂದು 10 ಕೋಟಿ ಈ ಥರ.
ತುಂಬಾ ಎಕ್ಸ್ಪೆನ್ಸಿವ್ ಕಂಟ್ರಿ, ಬಟ್ ತುಂಬ clean and green, very disciplined and ಬೆಳೆಯಕ್ಕೆ ಬರಬೇಕು ಅಂದರೆ ಈ ಥರ ಕಂಟ್ರೀಸ್ ಬರಬೇಕು. ಇದು ಸಿಟಿ ಸೈಡ್.
ಇದನ್ನ
ಇಲ್ಲಿ ನೋಡಿ ಮನೆಗಳು, ಆಫೀಸು. ಆಮೇಲೆ ಇಲ್ಲಿ ಮುಂದೆ ಮರೀನಾ ಬೇ ಬರುತ್ತೆ, ತೋರಿಸ್ತೀನಿ ಬನ್ನಿ.
ಅಂಡ್
ಆಫೀಸು ಇಲ್ಲಿ ನಿಮಗೆ ಕಾಣ್ತಾ ಇರೋದೇ ಮರೀನಾ ಬೇ. ಅದು ಮೋಸ್ಟ್ ಬ್ಯೂಟಿಫುಲ್ ಫೇಮಸ್ ಬಿಲ್ಡಿಂಗ್ ಅದು ಮರೀನಾ ಬೇ. ಅದು ಇಲ್ಲಿ ನೋಡಿ, ಇಲ್ಲಿ ನೀವು ನೋಡ್ತಾ ಇರೋದು ಮರೀನಾ ಬೇ ಏರಿಯಾ. ಇವತ್ತು ಸಾಯಂಕಾಲ ಕರ್ಕೊಂಡು ಹೋಗ್ತೀನಿ ನಿಮಗೆ. ಹಾಂ, ಪೈನ ಇದನ್ನೆಲ್ಲ ನೋಡಿ, ಪೈನ ಇದೆಲ್ಲ ನೋಡ್ಬಿಟ್ಟು ಫುಲ್ ಹ್ಯಾಪಿ ಆಗ್ಬಿಟ್ಟಿದ್ದಾಳೆ. ಎಲ್ಲಿ ಹೋಗೋದು ನಾವು ಇವಾಗ?
Singapore, Philippines
ಫಿಲಿಪೀನ್ಸ್ಗೆ ಹೋಗೋದಾ? ಸಿಂಗಪುರ್ಗೆ ಹೋಗಿ ಸಿಂಗಪುರಲ್ಲಿ ಏನೇನು ನೋಡ್ಬೇಕು ಪೈನಾಗೆ?
and both ship.
Okay, ಬೋಟಲ್ಲಿ ಪೂಯಿ ಮಾಡಿಬಿಟ್ಟು ಶಿಪ್ ಎಲ್ಲ ನೋಡ್ಬೇಕಂತ ಒಳಗೆ ಕರ್ಕೊಂಡು ಹೋಗೋಣ. ಫಸ್ಟ್ ಹೋಟೆಲ್ಗೆ ಹೋಗೋಣ, ಆಮೇಲೆ ಮಮ್ಮ ಮಾಡೋಣ.
ಅದೇ ನಿಂಗೆ ಕೇವಲ
ಓಕೆ, ಹಾಂ, ಓಕೆ, ಹೋಟೆಲ್ಗೆ ಹೋಗ್ಬಿಟ್ಟು ಮಮ್ಮ ಮಾಡಿ ಹೋಗೋಣ. ಓಕೆ.
ಸಿಕ್ಕಾಪಟ್ಟೆ ಎಕ್ಸಾಸ್ಟ್ ಆಗ್ಬಿಟ್ಟಿದೆ. ಈಗ ಇಲ್ಲಿ ಲೋಕಲ್ ಟೈಮ್ ಬಂದು 11:45, 12 ಗಂಟೆ ಆಲ್ಮೋಸ್ಟ್. ಇಂಡಿಯನ್ ಟೈಮಲ್ಲಿ 9:30. ಹೊಟ್ಟೆ ಹಸಿದಿದೆ ಸಿಕ್ಕಾಪಟ್ಟೆ ಪಯಣಂಗೂ. ಸೊ ಈಗ ನಾವು ಇಲ್ಲಿ ನಮ್ಮ ಹೋಟೆಲ್ ಪಕ್ಕಕ್ಕೆ ಇರುವ ಲಿಟಲ್ ಇಂಡಿಯಾ ಅನ್ನೋಂಥ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ನಿಮಗೆ ಎಲ್ಲ ಇಂಡಿಯನ್ ರೆಸ್ಟೋರೆಂಟ್ಸ್ ಸಿಗುತ್ತೆ. ಸೊ ಇಲ್ಲೇ ಪಕ್ಕದಲ್ಲಿನೂ ಚೈನಾ ಟೌನ್ ಇದೆ. ಸೊ ಎಲ್ಲ ರೆಸ್ಟೋರೆಂಟ್ಸ್ ನಿಮಗೆ Chinese restaurant and plus Indian restaurants together ಇರುತ್ತೆ. So here you go. ಇಲ್ಲಿ ಒಳ್ಳೆ ಹಳೆ ಏನ್ಷಿಯಂಟ್ ಬಿಲ್ಡಿಂಗ್ಸ್ ಥರ ಕಾಣುತ್ತೆ. It's very clean city ಅಂತಲೇ ಹೇಳ್ಬೋದು. ಎಲ್ಲಂದ್ರಲ್ಲಿ ಪ್ಲಾಸ್ಟಿಕ್ ಬಾಟಲ್ಸ್ ಆ ಥರ ಎಲ್ಲ ಎಲ್ಲೂ ಕಾಣಿಸಿಲ್ಲ ನನಗೆ. Peaceful and clean city. Mini ಇಂಡಿಯಾಗೆ ಬಂದಿದ್ದಾಯಿತು. ಎಲ್ಲ ನಿಮಗೆ ಇಂಡಿಯನ್ ಸೂಪರ್ ಮಾರ್ಕೆಟ್ ಆ್ಯಂಡ್ ಇಲ್ಲೇ ಒಂದು ಹಿಂದೂ ಅಸೋಸಿಯೇಷನ್ ಇದೆ. ಅಲ್ಲೇ ಪಕ್ಕಕ್ಕೆ ಕಪೂರ್ ರೋಡ್ ಅಂತ ಒಂದು ರೋಡ್ ಇದೆ. So let's go explore Little India.
So ಇವಾಗ ನಾವು the famous little ಇಂಡಿಯಾಗೆ ಬಂದಿದ್ದೀವಿ. ಲಿಟಲ್ ಇಂಡಿಯಾ ಅಂದರೆ ಒಂದು ಚಿಕ್ಕ ಇಂಡಿಯಾನೇ ಸಿಂಗಾಪುರಲ್ಲಿದೆ. ಬನ್ನಿ ನಿಮಗೆ ತೋರಿಸ್ತೀನಿ ಯಾಕೆ ಇದನ್ನ ಲಿಟಲ್ ಇಂಡಿಯಾ ಅಂತ ಹೇಳ್ತಾರೆ. ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಕೇಳ್ತಾ ಇರೋ ತಮಿಳ್ ಹಾಡಾಗಿರಲಿ, ಇಲ್ಲೆಲ್ಲ ಹೆಸರು ತಮಿಳಲ್ಲಿ ಬರ್ದಿರಲಿ. ಆಮೇಲೆ ಇಲ್ಲಿ ನೋಡಿ ಕಪೂರ್ ರೋಡ್ ಅಂತ ಇದ್ರ ಹೆಸರು ಹಾಕಿದ್ದಾರೆ. ಆಮೇಲೆ ಅಲ್ಲಿ ನೀವು ಮುಂದೆ ನೋಡಿದ್ರೆ Singapore North Indian Hindu Association, ಇದೆಲ್ಲ ಇಲ್ಲಿ ಸಿಂಗಾಪುರಿನಲ್ಲಿ ನಿಮಗೆ ಕಾಣುತ್ತೆ. ಬನ್ನಿ ಒಳಗಡೆ ಎಕ್ಸ್ಪ್ಲೋರ್ ಮಾಡಿ ಜಾಗಕ್ಕೆ ನೋಡೋಣ. ಇಲ್ಲಿ ನೋಡಿ ಹಾಡು.
Full ನಮ್ಮ ಭಾರತದೇ ಒಂದು ಚಿಕ್ಕದ್ದು ತುಂಡು ತಗೊಂಡು ಇಲ್ಲಿ ನೋಡಿ ಎಲ್ಲ ಸೌತ್ ಇಂಡಿಯನ್ ಆ್ಯಕ್ಟರ್ಸ್. ಇಲ್ಲಿ ಬಂದ್ವಿ, ಬಂದು ಸಖತ್ತಾಗಿರೋ ಮೀಲ್ಸ್ ತಿಂತಾ ಇದೀವಿ. ಹೊಟ್ಟೆ ಸರಿ ಹಸಿತಾ ಇತ್ತು. ನೋಡಿ ಮೇಡಮು ಹಠ ಮಾಡ್ಕೊಂಡು ಅವ್ರಿಗೆ ಏನು ಬೇಕು. ಹಿಂಗಿದೆ Little India in Singapore.
ಗುಡ್. ಏನು ಬೇಕು? ನಮ್ಮದು ಸರಿಗೆ ಲಂಚ್ ಆಯಿತು. ಈಗ ಲಿಟಲ್ ಇಂಡಿಯಾ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದೀವಿ. We are not missing India ಅಂತಲೇ ಹೇಳ್ಬೋದು. ಹೂವಿನ ಅಂಗಡಿ ಸಹ ಇದೆ ಇಲ್ಲಿ. ತುಳಸಿ ಗಿಡ, ನಮ್ಮ ಗಂಡಪಾಮ.
ಇವಾಗ ನಾವು ಲಿಟಲ್ ಇಂಡಿಯಾ ಸುತ್ತಾಡಿ ಇಲ್ಲೊಂದವರು ಒಂದು ಸೆಂಟರ್ ಮಾಡಿದ್ದಾರೆ, ಹೆರಿಟೇಜ್ ಸೆಂಟರ್. ನೋಡಿ, ಇಂಡಿಯನ್ ಹೆರಿಟೇಜ್ ಸೆಂಟರ್ ನೋಡಿ, ತಮಿಳ್, ಚೈನೀಸ್ ಮತ್ತು ಮಲೈ ಲ್ಯಾಂಗ್ವೇಜಲ್ಲಿ ಮಾಡಿರೋದು ಇದು. ನೋಡಿ ಫುಲ್ ಇದೊಂದು ದೊಡ್ಡ ಬಿಲ್ಡಿಂಗು. ಲಾಸ್ಟ್ ಟೈಮ್ ಬಂದಾಗ ಈ ಬಿಲ್ಡಿಂಗ್ ಇದ್ದಿದ್ದಿಲ್ಲ, ಹೊಸ ಬಿಲ್ಡಿಂಗ್ ಇದು. ಫುಲ್ ಹೆರಿಟೇಜ್ ಇದ್ದಿದೆ ಇದು. ನೋಡಿ Little India, part of Little India. ಇಲ್ಲಿ ನೋಡಿ ನಮ್ಮ ಲಿಟಲ್ ಒನ್ ಹೋಗ್ತಾ ಇದೆ.
ಬ್ಯೂಟಿಫುಲ್ ಲಿಟಲ್ ಇಂಡಿಯಾ ರಂಗೋಲಿ ನೋಡ್ಬೋದು ನೀವು. ಆ್ಯಂಡ್ ಇಲ್ಲಿ ಒಂದು ಇಂಡಿಯನ್ ಹೆರಿಟೇಜ್ ಸೆಂಟರ್ ಅಂತಹ ಒಂದು ಪ್ಲೇಸ್ ಸಹ ಇದೆ. ಕೆಳಗಡೆ ಎಲ್ಲ ಹೆರಿಟೇಜ್ ಬಗ್ಗೆ ಒಂದು ಸ್ಮಾಲ್ ಮ್ಯೂಸಿಯಂ ಥರ ಮಾಡಿದ್ದಾರೆ. ಇದೆಲ್ಲ ಸ್ಮಾಲ್ ವಿಂಡೋ ಶಾಪಿಂಗ್, ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಸೊ ಎಲ್ಲರಿಗೂ ಗೊತ್ತಿದ್ದಂಗೆ ಸಿಂಗಪೂರಲ್ಲಿ ಸಿಕ್ಕಾಪಟ್ಟೆ ಇಂಡಿಯನ್ಸ್ ಇರ್ತಾರೆ. ಆ್ಯಂಡ್ ಅವರು ಎಲ್ಲರಿಗೂ ಅನುಕೂಲ ಆಗೋ ತರಹ ಎಲ್ಲ ಪ್ರತಿಯೊಂದು ಶಾಪ್ಸ್ ನೋಡ್ಬೋದು. ಬಟ್ಟೆ, ಹೂವು, A to Z whatever we get in India ಪ್ರತಿಯೊಂದು ಸಿಗುತ್ತೆ.
ರೀಸೆಂಟ್ ದೀಪಾವಳಿ ಆಗಿತ್ತಲ್ಲ, ಇಲ್ಲಿ ನೋಡಿ ದೀಪಾವಳಿ ಫೆಸ್ಟಿವಲ್ ಎಷ್ಟು ಧೂಮ್ ಧಾಮಾಗಿ ಮಾಡ್ತಾರೆ ಅಂತ. ಇಲ್ಲಿ ನೋಡಿ ಇವ್ರದ್ದು ಸ್ಟ್ರೀಟಲ್ಲಿ ಫುಲ್ಲು ದೀಪಾವಳಿ ಥೀಮ್ ಮಾಡಿ ಸೆಲೆಬ್ರೇಟ್ ಮಾಡಿರೋದು. This is for you Little India. ಇಲ್ಲಿ ನೋಡಿ ಚಾರಿಯಟ್, ಫುಲ್ಲು ಶಿವನ ವಿಗ್ರಹ ಇಟ್ಕೊಂಡಿದೆ, ಒಂದು ಚಾರಿಯಟ್ ಥರ ಮಾಡಿದ್ದಾರೆ. ಇದು ಲಿಟಲ್ ಇಂಡಿಯಾ ಏರಿಯಾ. ಇದು ಬಂದು ಬಿಗ್ ಬಸ್ ಅಂತ ಹೇಳಿ. ಬಿಗ್ ಬಸ್ ಹೆಂಗಿರುತ್ತೆ ಅಂದರೆ ಹಾಪ್ ಇನ್ ಹಾಪ್ ಔಟ್. ಇಲ್ಲಿಂದ ನೀವು ಇಳಿದು ಲಿಟಲ್ ಇಂಡಿಯಾ ಎಲ್ಲ ನೋಡಿಕೊಂಡು ಮತ್ತೆ ಇನ್ನೊಂದು ಬಸ್ ಬರುತ್ತೆ, ಅದರಲ್ಲಿ ಹತ್ಕೊಂಡು ಮತ್ತೆ ನಿಮ್ಮ ಜರ್ನಿ ಕಂಟಿನ್ಯೂ ಮಾಡ್ಕೋಬೋದು.
Welcome back Travelories. ನಾವು ಈಗ ಗಾರ್ಡನ್ ಬೈ the ಬೇನಲ್ಲಿ ಶಾಪಿಂಗ್ ಮಾಡ್ತಾ ಇದೀವಿ. ಮೇಡಮ್ ಅವರು ಬ್ಯಾಸ್ಕೆಟ್ ತೊಗೊಂಡು ಅದು ಬೇಕು ಇದು ಬೇಕು ಅಂತೆಲ್ಲ ತುಂಬಿಸ್ಕೋತಾ ಇದ್ದಾರೆ. ಪಯಣ ಅದೆಲ್ಲ ಟಚ್ ಮಾಡಬಾರ್ದು, ಅಲ್ಲೇ ಇಡು ಅಲ್ಲೇ ಇಡು.
ನಮ್ಮ ಇಂಡಿಯಾದ ಪ್ರೌಡ್ ಆಗಿರುವಂತಹ UPI facility ಇದೆ. ನಾವು UPI ಸಹ ಬಿಲ್ನ ಪೇ ಮಾಡ್ಬೋದು. What a great thing ಅಲ್ಲ. I am so happy to see UPI coming everywhere. ತುಂಬ ಲೈಫ್ ಈಸಿ ಮಾಡುತ್ತೆ.
It's not work. ಮಳೆ ಇದೆ ಇವತ್ತು ಸ್ವಲ್ಪ ಸಾಯಂಕಾಲದಿಂದ, ಮೋಡ ಕವಿದ ವಾತಾವರಣ. ಇದು ಬೇ ಆಫ್ ಗಾರ್ಡನ್ಸ್. ಇಲ್ಲಿ ನೋಡಿ, natural Bay of Garden tree ಇದ್ದಂಗಿದೆ ಇಲ್ಲಿ. ಆಮೇಲೆ ಇದೊಂದು bull Raja, magnificent bull, market king. Gardens by the Bay ಇದು ಏನು ಯಾತಕ್ಕೆ ಮಾಡಿದರು ಅಂದರೆ, Singapore ಫಸ್ಟು ಗಾರ್ಡನ್ ಸಿಟಿ ಅಂತ ಹೇಳ್ತಿದ್ರು, ಅಥವಾ ಸಿಟಿ ಇನ್ಸೈಡ್ the garden ಅಂತ ಹೇಳ್ತಿದ್ರು. ಅಷ್ಟು ದಟ್ಟವಾದ ಪ್ರದೇಶ ಗಾರ್ಡನ್ ಅಥವಾ ಗ್ರೀನ್ ಬೆಲ್ಟ್ ಇತ್ತು. 2005ರಲ್ಲಿ ಇದನ್ನು ಒಂದು ಸುಮಾರು 130 ಎಕರೆನಲ್ಲಿ ಹಾರ್ಟ್ ಆಫ್ the ಸಿಟಿಯಲ್ಲಿ ಆವಾಗಿನ ಪ್ರೈಮ್ ಮಿನಿಸ್ಟರ್ ಕಟ್ಟಿದ್ರು. ಸೊ ಇವಾಗ ಏನಂದರೆ ಅದು ಗಾರ್ಡನ್ ಇನ್ಸೈಡ್ the city ಆಗಿದೆ. ಅಂದರೆ ಅರ್ಬನೈಸೇಷನು, ಆಮೇಲೆ ಸಿಂಗಾಪುರ್ ಬೆಳೀತಾ ಬೆಳೀತಾ ಆ ಗ್ರೀನ್ ಪ್ಯಾಚನ್ನ ಮರ್ತಿಲ್ಲ, ಹಾಗೂ ಆ ಡೆವಲಪ್ಮೆಂಟ್ ಜೊತೆ ನಾವು ಗ್ರೀನನ್ನು ಪ್ರಮೋಟ್ ಮಾಡ್ತೀವಿ ಅಂತ ಹೇಳಿ ಇದನ್ನು ಒಂದು ಸಿಗ್ನಿಫಿಕೆಂಟ್ ಆಗಿ Gardens by the Bay ಅಂತ ಸ್ಟಾರ್ಟ್ ಮಾಡಿದ್ದಾರೆ. So Gardens by the Bay ಬಂದು 130 ಎಕರೆ ಅಥವಾ 260 ಎಕರೆಯಲ್ಲಿ ಕಟ್ಟಿರುವಂಥ ಒಂದು ತುಂಬ ಬ್ಯೂಟಿಫುಲ್ ಆಗಿರುವಂಥ ಮಲ್ಟಿಪಲ್ ಗಾರ್ಡನ್ಸ್. ನಾವು ಇದನ್ನೇನು ನೋಡ್ತೀವಿ, ಇದನ್ನು ಕೆಳಗಡೆಯಿಂದ ಮೇಲೆವರೆಗೂ ಅದನ್ನು ಸ್ಲೋ ಆಗಿ ಆ್ಯಡ್ ಮಾಡ್ಕೊಂಡು ಹೋಗಿ ಅದನ್ನು ಒಂದು ಕಂಪ್ಲೀಟ್ ಮಾಡುವಂಥ ಒಂದು ಪ್ರಕ್ರಿಯೆ. ಆಮೇಲೆ ಇದನ್ನು ಅವರು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. This is the iconic Bay Tower. ಇವಾಗ ಸಾಯಂಕಾಲ 7 ಗಂಟೆಗೆ ಇದು ಲೈಟ್ ಅಪ್ ಆಗುತ್ತೆ. ಇದು ಫ್ರೀ ಎಂಟ್ರಿ ಇದೆ. ಇಲ್ಲಿಂದ ನಿಮಗೆ ಬೇರೆ ಗಾರ್ಡನ್ಸ್ಗೆ ಹೋಗಬೇಕು, Cloud Forest ಅಂತಿದೆ, ಆಮೇಲೆ ಇನ್ನೊಂದು 2-3 ಇದೆ, ಫ್ಲವರ್ ಡ್ಯಾಮ್ ಅವೆಲ್ಲ ಇಲ್ಲಿಂದ ಹೋಗಬೇಕು. ಅದು ನಿಮಗೆ 600 700 ಪರ್ ಪರ್ಸನ್ ಆಗುತ್ತೆ. ನಾನು ಫಸ್ಟ್ ಟೈಮ್ ಬಂದಾಗ ಇದನ್ನು ನೋಡಿದ್ದೆ. ತುಂಬಾ ಇವಾಗ ದಟ್ಟವಾಗಿ ಬೆಳ್ಕೊಂಡಿದೆ. ಆವಾಗ ತುಂಬಾ ಚಿಕ್ಕದಾಗಿ ಕೆಳಗಡೆ ಇತ್ತಿದು ಗಾರ್ಡನ್ನು. ಬಟ್ ಅದೇ ಇವಾಗ ಒಳ್ಳೆ ಲಶ್ ಗ್ರೀನ್, ಮಳೆ ಒಂದು ಚೆನ್ನಾಗಿ ಆ್ಯಡ್ ಮಾಡ್ತಾ ಇದೆ ಅದಕ್ಕೆ. ಆಮೇಲೆ ಇವಾಗ ಮೆಡೋಸು, ಮಿಸ್ಟ್ ಗಾರ್ಡನ್ಸು, ತುಂಬ ಗಾರ್ಡನ್ಸ್ ಮಾಡ್ಕೊಂಡಿದ್ದಾರೆ ಇಲ್ಲಿ. ಆಮೇಲೆ ಕನ್ಸ್ಟ್ರಕ್ಷನ್ ಆಗ್ತಾನೇ ಇದೆ ಹೊಸ ಹೊಸ ಪ್ರಾಜೆಕ್ಟ್ಸ್ ಮಾಡೋಕ್ಕೆ. ಬನ್ನಿ, ಲೈಟಿಂಗಲ್ಲಿ ಯಾವ ಥರ ಕಾಣುತ್ತೆ ಇದು ಅಂತ ನೋಡೋಣ.
ಎಲ್ಲಿದೆಯಾ ನೀನು?
Finally ಈಗ ತುಂಬಾ ಎಕ್ಸಾಸ್ಟಿಂಗ್ ಡೇ ಆದಮೇಲೆ ಹೊರಗಡೆ ಬಂದು Bay of the garden, make a wish for a great greener future ಅಂತ ಇದೊಂದು ಸ್ಮಾಲ್ ಬ್ಯೂಟಿಫುಲ್ ಕಾನ್ಸೆಪ್ಟ್. ಇಲ್ಲೆಲ್ಲರೂ ಮೆಸೇಜಸ್ ಬರೆದು ಹಾಕ್ತಾರೆ, how they can contribute to the greener future ಅಂತ. So you can see a lot of messages. ನಾವು ಒಂದು ಮೆಸೇಜ್ ಬರೆದು ಹಾಕಿದ್ದೀವಿ. It's very important to have that greener future for our kids and the next generation. Cloud forest ಅಂತ ಮೋಡಗಳಿಗೆ ಮಾಡಿರುವಂತಹ ಒಂದು ಕಾಡು. ಏನಿದೆ ಕ್ಲೌಡ್ ಫಾರೆಸ್ಟ್ ಅಲ್ಲಿ ನೋಡೋಣ ಬನ್ನಿ. ಓಪನ್ ಆದ ತಕ್ಷಣ ಒಂದು ತಣ್ಣಗೆ ಫೀಲ್ ಆಯ್ತು. Beautiful man made cloud forest. ನಾವೀಗಿರೋದು cloud forest ಅಂತ. ಸಿಕ್ಕಾಪಟ್ಟೆನೆ ಬ್ಯೂಟಿಫುಲ್ ಆಗಿದೆ. ಪ್ರತಿಯೊಂದು ಲೀಫ್ ಇಂದ ಹಿಡ್ಕೊಂಡು ಟ್ರೀವರೆಗೂ ಎಲ್ಲ original. You can smell it actually. ಯಾವ ಫಾರೆಸ್ಟ್ಗೇನು ಕಡಿಮೆ ಇಲ್ಲ. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. I am so happy. Plastic ನೋಡಿ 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 ಒಂಥರ ತುಂಬ ಗ್ರೀನ್ ನೋಡೋದಕ್ಕೆ ಖುಷಿ ಅನಿಸ್ತದೆ. It's very clean also.
So ಇದು ಕ್ಲೌಡ್ ಫಾರೆಸ್ಟ್ ಅಂತ ಹೇಳಿ ಸ್ವಲ್ಪ ಮಿಸ್ಟಿಕಲ್ ಫೀಲ್ ಕೊಟ್ಟು ಅದನ್ನು ಮಾಡಿದ್ದಾರೆ. ಆಮೇಲೆ ತುಂಬಾನೇ ಚೆನ್ನಾಗಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಫ್ಲವರ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ. ನೋಡಿ ನೋಡಿ, ಈ ರೀತಿ ಟ್ರೀಸು, ಮಿಕ್ಸ್ಚರ್ ಆಫ್ ಪ್ಲಾಂಟ್ಸು ಎಲ್ಲ ಸೇರಿ ಸ್ವಲ್ಪ ಆರ್ಟಿಸ್ಟಿಕ್ ಅನ್ನ ತಗೊಂಡು ಫುಲ್ ಮಿಸ್ಟಿಕಲ್ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ. ಇಲ್ಲಿ ಆರ್ಚಿಡ್ಸ್ ನೋಡಿ ಎಷ್ಟು ಸಕ್ಕತ್ತಾಗಿ ಮಾಡಿದ್ದಾರೆ. ಈ ರೀತಿ ಕಲರ್ಫುಲ್ ಆಗಿ ಫುಲ್ ಮ್ಯಾನ್ ಮೇಡ್ ಫಾರೆಸ್ಟನ್ನೇ ಕ್ರಿಯೇಟ್ ಮಾಡಿದ್ದಾರೆ. ಇಲ್ಲಿ ನೋಡಿ ಆರ್ಚಿಡ್ ಮಧ್ಯೆ ನಮ್ಮ orchids. Hello, non veg plant ಬಗ್ಗೆ ನಾವು ಓದಿದೀವಿ, ಕೇಳಿದೀವಿ. ನೋಡಿ ಇಲ್ಲಿ ನಾನ್ ವೆಜ್ ಪ್ಲಾಂಟ್. ಹುಳ ಬಂದ್ರೆ ಕಪಡಕ್ ಅಂತ ತಿನ್ಬಿಡುತ್ತೆ. ಅದು ವಾಕ್ ಪಾತ್ ಅದು. ನೋಡಿ ಸ್ಟ್ರಕ್ಚರ್ ಜೊತೆ ನೀವು ಅಲ್ಲಿ ವಾಕ್ ಮಾಡ್ಕೊಂಡು ಫುಲ್ ಕ್ಲೌಡ್ ಫಾರೆಸ್ಟ್ನ ನೋಡ್ಕೊಂಡು ಮಜಾ ಮಾಡ್ಕೊಂಡು ಹೋಗ್ಬೋದು. ಬನ್ನಿ ಹೋಗೋಣ, ಇಲ್ಲಿಂದ ಮೇಲೆ ಹತ್ಕೊಂಡು ಹೋಗ್ಬೇಕು. ನೋಡಿ ಎಸ್ಥೆಟಿಕ್ಸ್ಗಾಗಿ ಎಷ್ಟು ಚೆನ್ನಾಗಿ ಕ್ಲೌಡ್ ಫೀಲ್ ಬರಬೇಕು ಅಂತ ಹೇಳಿ ಮಾಡಿರೋದು. ಪ್ರಾಪರ್ ಫಾರೆಸ್ಟ್ ಫೀಲಿಂಗ್ ನೋಡಿ ಎಲ್ಲೆಲ್ಲಿ ಸ್ಟ್ಯಾಚ್ಯೂಸ್ನ ಹಾಕಿದ್ದಾರೆ. ಅಮೇಝಿಂಗ್. ಇಲ್ಲಿ ನೋಡಿ ರಿಯಲಿಸ್ಟಿಕ್ ಒನ್ಸ್. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಎಲಿಮೆಂಟ್ಸು, ಒಂದು ಅನಿಮಲ್ನ ಹಾಕಿರೋದಾಗಿರ್ಲಿ. Beautiful forest.
ನನಗೆ ಯೂಶ್ವಲಿ ಗಿಡ ಅಂದರೆ ಇಷ್ಟ. ಮನೆಗೆ ಏನೇನೋ ಗಿಡ ತರ್ತಾ ಇರ್ತೀನಿ, ಬಟ್ ಒಂದೇ ಒಂದು ಗಿಡ ಮೇಂಟೈನ್ ಮಾಡೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಪಾಪ ಅದು ಮನೆಗೆ ಬರುತ್ತೆ, ಮತ್ತು ಒಂದು ಅಷ್ಟು ದಿನ ಇರುತ್ತೆ, ಸತ್ ಬೀಳತ್ತೆ. ಸೊ ಇದೇ ಆಗ್ಬಿಟ್ಟಿದೆ. ಬಟ್ ಇಲ್ಲಿ ಗಾರ್ಡನ್ ಬೇ ನೋಡಿದಾದ್ಮೇಲೆ, ಸ್ಪೆಷಲಿ ಇಲ್ಲಿ ಒಳಗಡೆ ಕ್ಲೌಡ್ ಫಾರೆಸ್ಟಲ್ಲಿ ಎಷ್ಟು ಮೈನ್ಯೂಟಿಂದ ದೊಡ್ಡ ದೊಡ್ಡ ಗಿಡಗಳವರೆಗೆ ಎಷ್ಟು ವೆಲ್ ಮೇಂಟೈನ್ ಅಂತ ಅನ್ಸುತ್ತೆ. It's not easy ಒಂದೊಂದು ಗಿಡ ಮೇಂಟೈನ್ ಮಾಡೋದು. ನಂಗಂತೂ ಒಂಥರ ಮೈಂಡೆಲ್ಲ ಫುಲ್ ಪೀಸ್ ಆಗ್ಬಿಟ್ಟಿದೆ ನೋಡಿ. So beautiful place it is. ನಾನು ಇಷ್ಟು ಇಮ್ಯಾಜಿನ್ ಮಾಡಿರಲಿಲ್ಲ. ನಾನು ಸಿಂಗಪುರ್ ಯಾವಾಗಲೂ ಸ್ವಲ್ಪ ಅಂಡರ್ ರೇಟೇ ಮಾಡ್ತಿದ್ದೆ, ಬೇಡ ಬೇಡ ಬೇಡ. ತುಂಬ ಸರಿ ಸುನಿಲ್ ಹೇಳ್ತಿದ್ದ ಹೋಗೋಣ ಅಂತ, ಬಟ್ ನಾನು ಯಾವತ್ತೂ ಬೇಡ ಬೇಡ ಅಂತಿದ್ದೆ. ಬಟ್ ನಾವು I regret, ಬರ್ಬೋದಾಗಿತ್ತು ಮುಂಚೆಯಿಂದ. Anyways, not too late.
ದೇರಾಯ ದುರುಸ್ತೆ, ಬಟ್ ಮನೆಯಲ್ಲಿ ಸ್ವಲ್ಪ ಗಿಡನ ಚೆನ್ನಾಗಿ ನೋಡ್ಕೋಬೇಕು ಇವಾಗ.
<laughs>
ಇದನ್ನೆಲ್ಲ ನೋಡಿದಾದ್ಮೇಲೆ ಪ್ರಾಪರ್ ಫಾರೆಸ್ಟನ್ನೇ ಕ್ರಿಯೇಟ್ ಮಾಡಿದ್ದಾರೆ. ಏನಂತಂದರೆ ಫ್ಲವರ್ಸ್ ಝೂ ಇದ್ದಂಗೆ ಇದು. ಯಾವ ಫ್ಲವರ್ ಎಲ್ಲಿಂದ ಬಂದಿದೆ ಎಲ್ಲ ಡೀಟೇಲಿಂದ ಹಿಡ್ಕೊಂಡು ಒಂಥರ ಫಾರೆಸ್ಟನ್ನ ರೀಕ್ರಿಯೇಟ್ ಮಾಡಿದ್ದಾರೆ. ನೀವು ಸಿಂಗಾಪುರ್ಗೆ ಬಂದಾಗ Garden of the Bay
Miss ಮಾಡ್ದಿರಾ ನೋಡುವಂತಹ ಪ್ಲೇಸ್, don't miss it.
ಖಂಡಿತ. Non veg plant ಬಗ್ಗೆ ನಾವು ಓದಿದೀವಿ, ಕೇಳಿದೀವಿ. ನೋಡಿ ಇಲ್ಲಿ ನಾನ್ ವೆಜ್ ಪ್ಲಾಂಟ್. ಹುಳ ಬಂದ್ರೆ ಕಪಡಕ್ ಅಂತ ತಿಂದ್ಬಿಡುತ್ತೆ.
ಇದು ನೀರಿನ ಥರ ಇಲ್ಯೂಷನ್, ಬ್ಯೂಟಿಫುಲಿ ಡನ್.
ಇಲ್ಲಿ ನೋಡಿ, ಈ ಕಾಲು ಚಂದನ ಇಟ್ಟದ್ಮೇಲೆ ಒಂದು ಗಿಡ ಬರುತ್ತೆ, ಅದ್ರ ಹೆಸರು ಕೂಡ ಬರುತ್ತೆ. ಟೆಕ್ನಾಲಜಿ ಯೂಸೇಜ್ ನೋಡಿ. ಈ ಗಿಡ ಸನ್ ಬರ್ಸ್ಟ್
Full butterflies.
Butterflies. Technology usage ಮಾಡಿಬಿಟ್ಟು ನಮ್ಮಂಥವ್ರನ್ನ ಚಿಕ್ಕ ಮಕ್ಕಳು ಮಾಡಿಬಿಟ್ಟಿದ್ದಾರೆ ಇಲ್ಲಿ. ಅಂದ್ರೆ the best usage of technology. Low crazy. ಅದು ನೋಡಿದ್ರಲ್ಲ, ಅದು ಕಾಲಿಟ್ಟ ಮೇಲೆ ಯಾವ ಗಿಡ ಏನು, ಸೈನ್ಸ್ ವಿತ್ ಫನ್. ಪಯಣ ಅಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾಳೆ ಇದನ್ನು. ನಾನು ಒಂಥರ ಚಿಕ್ಕ ಮಗು ಆಗ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ನೀವು ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲಿ ನಿಮ್ಮ ಕಾಲನ್ನು ಇಡಿ, ಇಲ್ಲಿಂದ ನಿಮಗೆ ಗುರ್ತಾಗತ್ತೆ ಯಾವ ಹೂ ಬಗ್ಗೆ ನೀವು ಇವತ್ತು ಕಲ್ತ್ಕೊಂತೀರಾ ಅಂತ.
ಲಿಟ್ರಲಿ ಚಿಕ್ಕ ಮಕ್ಕಳು ಥರ ಇಬ್ರು ಆಟ ಆಡ್ತಾ ಇದಾರೆ. ಎಲ್ಲೆಲ್ಲಿ ಫುಟ್ ಪ್ರಿಂಟ್ಸ್ ಬರುತ್ತೆ ಅಲ್ಲೆಲ್ಲ ಹುಡ್ಕೊಂಡು ಹೋಗಿ ಮಾಡೋದು. ಪಯಣಂಗಂತೂ ಆಚೆ ಬರೋಕ್ಕೆ ಇಷ್ಟನೇ ಇಲ್ಲ. Look at that. <laughs> ನಾವೀಗ the super tree ಅಂತ ಕರೆಯುವಂತಹ ಜಾಗಕ್ಕೆ ಬಂದಿದ್ದೀವಿ. ಇದು ಕಾನ್ಸೆಪ್ಟೇ ತುಂಬ ಬ್ಯೂಟಿಫುಲ್ ಗೊತ್ತಾ? ಈಗ ನೋಡ್ಬೋದು ಏನಿದು, ಜಸ್ಟ್ ಆರ್ಟಿಫಿಷಿಯಲ್ ಮರಕ್ಕೆ ಇಷ್ಟೊಂದು ಪ್ರಿಫರೆನ್ಸ್ ಅಲ್ವಾ ಅಂತಂದ್ಬಿಟ್ಟು. ಬಟ್ ಈಗ ಇಲ್ಲಿ ಕೆಳಗಡೆ ಗಿಡ ಏನು ನೋಡ್ತಿದ್ರಲ್ಲ, ಇದು ಹೀಗೆ ಬೆಳೀತಾ ಬೆಳೀತಾ ಹೋಗಿ ಮೇಲೆವರೆಗೂ ಬೆಳೆದು ಅಲ್ಲಿ ಅಕ್ಕಪಕ್ಕ ಇರುವಂತಹ ಪೋಲ್ಸ್ ಜೊತೆ ಅದು ಸೇರಿಕೊಂಡು ಈ ನಮ್ಮ ಪ್ರಾಪರ್ ಹಳೆ ಮರಗಳು ಹೇಗಿರ್ತಿತ್ತು ಅದೇ ಥರ ಆಗೋದು. So that's the concept. Future ಜನರೇಷನ್ಗೆ ಇದೊಂದು ಒಳ್ಳೆ ಕೊಡುಗೆ ಆಗುತ್ತೆ. ಜಸ್ಟ್ ಇಮ್ಯಾಜಿನ್ ಎಷ್ಟು ಆಕ್ಸಿಜನ್ ಅದು ಪ್ರೊಡ್ಯೂಸ್ ಮಾಡ್ಬೋದು ಅಂತ. ಇದು ಸಿಂಗಪುರ್ನ ಐಕಾನಿಕ್ ಪ್ಲೇಸ್ ಅಂತಲೇ ಹೇಳ್ಬೋದು. What a beautiful view. ನಾವಿರೋ ಜಾಗ ಈಗ ಮರೀನಾ ಬೇ ಅಂತ. ನಿಮಗೆ ಇಲ್ಲಿ ಕಾಣ್ತಿರೋ ಬಿಲ್ಡಿಂಗ್ಸಲ್ಲಿ ಎಲ್ಲ ಪ್ರಪಂಚದ ಎಲ್ಲ ಬ್ರ್ಯಾಂಡ್ಸ್ ಆಫೀಸಸ್ ಇದೆ. So I am also manifesting for myself.
Famous Marina Bay ಬಂದಿದ್ದೀವಿ. 10 ಇಯರ್ಸ್ ಬ್ಯಾಕ್ ಇಡೀ ಈವ್ನಿಂಗ್ ಇಲ್ಲೇ ಕೂತ್ಕೊಂಡು ಲೈಟ್ಸ್ ಎಲ್ಲ ಬರೋದು ನೋಡಿದ್ದೆ ನಾನು. ಅದನ್ನು ಮೆಲ್ಕಾಕಿ ಇಲ್ಲೇ ನಿಂತ್ಕೊಂಡು ಇದು ಬ್ಯೂಟಿಫುಲ್ ಆಗಿರುವಂಥ ಒಂದು ಸ್ಪಾಟ್ ಮರೀನಾ ಬೇ. ಹೋಟೆಲ್ ಪ್ಲಸ್ ಮೇಲೆ ಅದು ಡೆಕ್ ಇದೆ, ತುಂಬ ಚೆನ್ನಾಗಿ. ಆಮೇಲೆ ಹಿಂದೆ ಒಂದು ದೊಡ್ಡ ಮಾಲ್ ಆಗಿದೆ ಇವಾಗ. ಅಲ್ಲಿ ಊಟ ಮಾಡ್ಕೊಂಡು ಇವಾಗ ಹೊರಗಡೆ ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ ನಿಮಗೆ. ಇದು ಮರೀನಾ ಬೇ ಏರಿಯಾ. ಎಲ್ಲ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿ ಆಫೀಸ್ಗಳಿದ್ದಾವೆ. HSBC, Standard Chartered, Citi, ಎಲ್ಲ ಕಂಪ್ನಿ, ಮೇ ಬ್ಯಾಂಕು, ಯುಎಫ್ ಎಲ್ಲರದ್ದು ಇದೆ. And this is the other side. ಇವಾಗ ಇದು ಹೊಸದಾಗಿರೋದು. ಇದು
ಪಯಣ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾಳೆ. The vibes are amazing here. ಯಾವ ಬ್ರ್ಯಾಂಡ್ ಬೇಕು ನಿಮಗೆ, ಎಲ್ಲ ಪ್ರತಿಯೊಂದು ಬ್ರ್ಯಾಂಡ್ ಅವೈಲೇಬಲ್ ಇದೆ ಈ ಮಾಲಲ್ಲಿ. ಫುಡ್ಡನ್ನು ತುಂಬ ಸಕ್ಕತ್ತಾಗಿತ್ತು. ಚಾನಲ್ So ಹಾಗೂ ಹಿಂಗೂ ಇವತ್ತಿನ ಡೇ ಮುಗೀತು. ಈಗ ವಾಪಸ್ ನಾವು ರೂಮಿಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ 10:30 ಆಗಿದೆ ಟೈಮ್ Singapore ಟೈಮಲ್ಲಿ. ಸೊ ಈಗ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ನಾಳೆ ಅರ್ಲಿ ಮಾರ್ನಿಂಗ್ ಎದ್ದು ಒಂದು ಸಕ್ಕತ್ತಾಗಿರೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತೆಲ್ಲನೂ ನೋಡಬೇಕು ಅಂತಂದರೆ keep watching Travelories. Good night.